ಶ್ರೀನಿವಾಸಪುರ ನೂತನ ನಿರ್ದೇಶಕರಿಗೆ ಸನ್ಮಾನ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸೋಮಯಾಜಲಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ನೂತನ ಕೋಮಲ್ ನಿರ್ದೇಶಕರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಮತ್ತು ವಯೋನಿವೃತ್ತಿ ನಿರ್ದೇಶಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಯುವ ಮುಖಂಡ ಸಂಜಯ್ ರೆಡ್ಡಿ ಮತ್ತು ನಿರ್ದೇಶಕ ಕೆಕೆ ಮಂಜುನಾಥ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕಿ ನಾಗರತ್ನಮ್ಮ ಮಂಜುನಾಥ್, ಕೋಮಲ್ ನಿರ್ದೇಶಕ ಹನುಮೇಶ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಮುಖಂಡರಾದ ಮುನಿ ವೆಂಕಟೇಗೌಡ, ತಿರುಮಲಪ್ಪ, ಸುಬ್ಬಾರೆಡ್ಡಿ, ಕೃಷ್ಣಾರೆಡ್ಡಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಹಾಲು ಉತ್ಪಾದಕರ ಸಂಘ ಅಂದ್ರೆ ಅದಕ್ಕೆ ಅಧ್ಯಕ್ಷತೆ ಏನು ಇರಲ್ಲ, ಕೀ ಪೋಸ್ಟ್ ಎಲ್ಲ ಕಾರ್ಯದರ್ಶಿನೇ. ಇಷ್ಟು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ಬೇಕಂದ್ರೆ ಅದು ಮುಖ್ಯವಾದಂತ ಒಂದು ಪಾತ್ರ ಕಾರ್ಯದರ್ಶಿ ಅವ್ರಿಗೆ ಇರುತ್ತೆ. ಇಷ್ಟೆಲ್ಲ ಲಕ್ಷಾನುಗಟ್ಟಲೆ ಇಂಥ ಬಿಲ್ಡಿಂಗ್ ಈ ಮುಖ್ಯ ರಸ್ತೆಯಲ್ಲಿ ಕಟ್ಟೋದಕ್ಕೆ ಕಾರಣೀಕರ್ತರಾದಂತ ಮುಖ್ಯ ಕಾರಣಕರ್ತ ತಿರುಮಲಪ್ಪ ಅಂತ ಅವರೇ ಅಂತ ಹೇಳ್ಬೇಕು. ಯಾಕಂದ್ರೆ ಏನಾದ್ರೂ ಸಂಸ್ಥೆಯನ್ನು ಮೇಲೆ ಕೆತ್ತಬೇಕು ಇಲ್ಲ ಮುಗಿಸ್ಬೇಕಂದ್ರೆ ಅವರೇ ಕಾರಣ. ಇಷ್ಟು ಎಲ್ಲ ಈ ಸಂಸ್ಥೆ ನಡೆಸಿದ್ದಾರೆ ಅಂದ್ರೆ ಅವ್ರಿಗೆಲ್ಲ ಈ ಭಾಗದ ಜನ ಚಿರಋಣಿಯಾಗಿರ್ಬೇಕು. ಹಾಗೆ ಈ ಭಾಗಕ್ಕೆ ಏನು ಯಜಮಾನರು ಚೆನ್ನಪ್ಪನವರು ಏನ್ ಕಾಣಿಕೆ ನೀಡಿದ್ದಾರೆ, ಅವರು ಏನು ತಮ್ಮ ಸ್ವಂತಕ್ಕೆ ಏನು ಮಾಡ್ಕೊಳ್ತೀರಾ, ಎಲ್ಲಾ ಸಂಘ ಸಂಸ್ಥೆಗಳು ಮತ್ತೆ ಈ KEB station, junior college ಎಲ್ಲಾ ಬರೋದಕ್ಕೆ ಕೂಡ ಅವರು ಈ ಭಾಗಕ್ಕೆ ಕಾರಣೀಕರ್ತರಾಗಿರ್ತಾರೆ. ಯಾಕಂದ್ರೆ ಈ ಕಾಲದಲ್ಲಿ ಏನಾಗಿದೆ ಅಂದ್ರೆ ಯಾರೋ ಒಬ್ರು ಬೆಳೀತಾ ಇದ್ರೆ ಒಬ್ರು ಕಾಲು ಇಡುವಂತ ಪರಿಸ್ಥಿತಿ ಇದೆ. ಆ ಕಾಲಕ್ಕೆ ಯಾರೋ ಒಬ್ರು ಬೆಳೆದ್ರೆ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಏನೋ ಅಭಿವೃದ್ಧಿ ಕೆಲಸ ಮಾಡಕ್ಕಾಗುತ್ತೆ.
ಇದನ್ನು ಇದೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತೆ ಈಗ ನಾನಾಗ್ಬೋದು, ಅನ್ವೇಷಣೆ ಆಗ್ಬೋದು, ನಾಗರತ್ನ ಆಗ್ಬೋದು, ನಾವು ಗೆದ್ದಿದ್ದೀವಿ ಅಂದ್ರೆ ನಿಮ್ಮಿಂದ ಗೆದ್ದಿದ್ದೀವಿ. ಈ ಗೆಲುವು ನಮ್ಮ ರಮೇಶ್ ಕುಮಾರ್ ಸೀಮಿತ, ನಮ್ಮ ಗೆಲುವಲ್ಲ, ನಮ್ಮ ರಮೇಶ್ ಕುಮಾರ್ ಗೆಲುವು. ಯಾಕಂದ್ರೆ ನಾವು 2 ವರ್ಷದಿಂದ ಸೋತು ಮನೆಯಲ್ಲಿದ್ರು ಕೂಡ ಅವ್ರು ಯಾವುದಕ್ಕೂ ಕುಗ್ಗದೇನೆ ಜನ ಅವ್ರನ್ನ ಬೆಂಬಲಿಸ್ತಾ ಬಂದಿದ್ದೀವಿ. ಅದೇ ರೀತಿ ನಮ್ಗೆಲ್ಲ ನೀವು ಸ್ವಂತ ನೀವೇ ಕ್ಯಾಂಡಿಡೇಟ್ ಅಂತ ನಿಂತ್ಕೊಂಡು ನಮ್ಗೆಲ್ಲ ಓಟ್ ಹಾಕ್ಸಿ ನಮ್ಮ 3 ಜನ ಗೆಲ್ಸ್ಕೊಟ್ಟಿದ್ರು. ಗೆಲ್ಸ್ಕೊಟ್ಟಿದ್ರು ಸಹ ಇದು ನಮ್ಮ ಸ್ವಾಮಿಯವ್ರ ಸಲ್ಲುತ್ತೆ. ಸ್ವಾಮಿಯವ್ರ ಕೈ ಬಲ ಕೊಡೋದಕ್ಕೆ ನೀವೆಲ್ಲ ಸಹಾಯ ಮಾಡಿದ್ವಿ. ಇದೇ ರೀತಿ ನಾವು ಇನ್ನ ಈ ಭಾಗದಲ್ಲಿ ಮೊದಲು ಏನಿತ್ತು ಈ ಪಂಚಾಯತಿ ಅಪ್ಪ ಅಕ್ಕಂತ ರಮೇಶ್ ಕುಮಾರ್ పుట్టినది అటు నాలుగు రోజులు లెక్క పోయింది. ಆ ಮಟ್ಟಕ್ಕೆ ಇನ್ನ ಮುಂದಕ್ಕೆ ಬರಬೇಕು ಅಂತ ಹೇಳಿ ಇಲ್ಲಿ ಕರೆದು ನಮಗೆ ಸನ್ಮಾನ ಮಾಡೋದಕ್ಕೆ ನಿಮ್ಮ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಮಾತಾಡೋದು.